Hello my dear students, welcome to my channel. ವಿದ್ಯಾರ್ಥಿಗಳೇ, ಇಂದಿನ ಈ ಒಂದು ವಿಡಿಯೋ ವಿಭಾಗದಲ್ಲಿ ನಾವು N T S C and N M M S ಎಕ್ಸಾಮ್ಗೆ ಸಂಬಂಧಪಟ್ಟಂಥ GMAT ಪತ್ ಪ್ರಶ್ನೆ ಪತ್ರಿಕೆ ಅಂದರೆ ಜನರಲ್ ಮೆಂಟಲ್ ಎಬಿಲಿಟಿ ಟೆಸ್ಟ್, ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂಥ Substitution of Signs, ಚಿಹ್ನೆಗಳನ್ನು ಆದೇಶಿಸುವುದು, ಈ ಒಂದು ನಿಯಮದ ಮೇಲೆ ಯಾವ ರೀತಿ ಲೆಕ್ಕಗಳನ್ನು ನಾವು ಬಿಡಿಸಬೇಕು, ಪರೀಕ್ಷೆಯಲ್ಲಿ ಯಾವ ರೀತಿ ಪ್ರಶ್ನೆಗಳನ್ನು ಕೇಳ್ತಾರೆ, ಅವುಗಳನ್ನು ಯಾವ ರೀತಿ ಉತ್ತರಿಸಬೇಕು ಅನ್ನೋದನ್ನು ಈ ಒಂದು ವಿಡಿಯೋ ವಿಭಾಗದಲ್ಲಿ ನೋಡೋಣ. ಓಕೆ ವಿದ್ಯಾರ್ಥಿಗಳಾಗಾದರೆ ಬನ್ನಿ. ವಿದ್ಯಾರ್ಥಿಗಳೇ, ಮೊದಲಿಗೆ ನಿಮಗೆ ಗೊತ್ತಿರಬೇಕಾಗಿದ್ದು ಒಂದು ನಿಯಮವನ್ನು ನೀವು ನೆನಪಿಟ್ಟುಕೋಬೇಕು. ಯಾವ ನಿಯಮ ಅಂದರೆ ಅದು ಬಾಡ್ಮಾಸ್ ಅಂತ ಹೇಳ್ತೀವಿ. B O D A D M A S ಅನ್ನೋದಿಲ್ಲ, ಇದನ್ನು ಬಾಡ್ಮಾಸ್ ಅಂತ ಕರಿತೀವಿ. ಇದು ಬಿ ಅಂದರೆ ಏನಿಲ್ಲಿ ಬ್ರ್ಯಾಕೆಟ್, ಓ ಅಂದರೆ ಆಫ್, ಡಿ ಅಂದರೆ ಡಿವಿಷನ್, ಎಮ್ ಅಂದರೆ ಮಲ್ಟಿಪ್ಲಿಕೇಶನ್, ಎ ಅಂದರೆ ಎಡಿಷನ್ ಆ್ಯಂಡ್ ಎಸ್ ಅಂದರೆ ಸಬ್ಟ್ರಾಕ್ಷನ್. ಈ ಒಂದು ನಿಯಮವನ್ನು ನೀವು ನೆನಪಲ್ಲಿ ಇಟ್ಕೋಬೇಕು ವಿದ್ಯಾರ್ಥಿಗಳೇ. ಇದನ್ನು ನಾವು ಕನ್ನಡದಲ್ಲಿ ಹೇಳ್ಕೊಟ್ಟಿದ್ವಿ ನೋಡಿ. ಕನ್ನಡದಲ್ಲಿ ಇದನ್ನು ಏನಂತ ಹೇಳ್ಬೋದು ಅಂದರೆ ಬಾಗು ಕೂಕ ಅಂತ ಹೇಳ್ಬೋದು. ಅಂದರೆ ಬಾ ಅಂದರೆ ಇಲ್ಲಿ ಭಾಗಾಕಾರ, ಗು ಅಂದರೆ ಗುಣಾಕಾರ, ಕು ಅಂದರೆ ಕೂಡಿಸು, ಕ ಅಂದರೆ ಕಳೆ ಅನ್ನುವಂಥ ಈ ಒಂದು ನಿಯಮವನ್ನು ನೀವು ನೆನಪಿಟ್ಟುಕೊಂಡ್ರೆ ಏನು ಲೆಕ್ಕಗಳು ಕೇಳ್ತಾರಲ್ಲ, ಅಲ್ಲಿ ಮಿಶ್ರ ಲೆಕ್ಕಗಳನ್ನು ಕೇಳಿರ್ತಾರೆ. ಅಂದರೆ ಸಂಕಲನ, ವ್ಯವಕಲನ, ಕೂಡಿಸು, ಕಳೆಯೋದು ಎಲ್ಲ ಮಿಶ್ರವಾಗಿ ಕೇಳಿದಾಗ ಯಾವ ಲೆಕ್ಕವನ್ನು ನೀವು ಮೊದಲು ಬಿಡಿಸ್ಬೇಕು ಅನ್ನೋದು ನಿಮಗೆ ಕನ್ಫ್ಯೂಸ್ ಆಗುತ್ತೆ. ಹಾಗಾಗಿ ನಾವು ಮೊದಲು ಯಾವಾಗ ಬಿಡಿಸ್ಬೇಕು? ಭಾಗಾಕಾರ ಮಾಡಬೇಕು, ಆಮೇಲೆ ಗುಣಾಕಾರ ಮಾಡಬೇಕು, ಆಮೇಲೆ ಕೂಡಿಸ್ಬೇಕು, ಆಮೇಲೆ ಕಳಿಬೇಕು ಅನ್ನುವಂಥ ಒಂದು ನಿಯಮವನ್ನು ನೀವು ಪಾಲನೆ ಮಾಡಬೇಕು. ಯಾವ ರೀತಿ ಲೆಕ್ಕ ಕೇಳ್ತಾರೆ ಅಂತ ಒಂದು ಎಕ್ಸಾಂಪಲ್ ಹೇಳೋ ನಿಮಗೆ. Five plus three into eight divided by two minus six ಅಂತ ಒಂದು ಎಕ್ಸಾಂಪಲ್ ಇದೆ ನೋಡಿ. ಇದರಲ್ಲಿ ನೋಡಿ ಎಲ್ಲ ಲೆಕ್ಕಗಳಿದ್ದಾವೆ, ಕೂಡಿಸೋದಿದೆ, ಕಳೆದಿದೆ, ಗುಣಿಸೋದಿದೆ, ಭಾಗಿಸೋದಿದೆ ಅಲ್ವಾ. ಈ ರೀತಿ ಸಮ್ಮಿಶ್ರವಾದ ಲೆಕ್ಕಗಳನ್ನು ಕೇಳಿದಾಗ ಯಾವ ಲೆಕ್ಕವನ್ನು ನೀವು ಮೊದಲು ಬಿಡಿಸಬೇಕು ಅಂತ ಕನ್ಫ್ಯೂಸ್ ಆಗುತ್ತೆ ಅಲ್ವಾ. ಹಾಗಾಗಿ ಏನು ಮಾಡಬೇಕು ನಾವು ಈ ಒಂದು ನಿಯಮವನ್ನು ನೆನಪಿಟ್ಟುಕೊಳ್ಳಿ, ಬಾಗು ಕೂಕ ಅಥವಾ ಬಾಡ್ಮಸ್ ನಿಯಮ ಅಂತ ಹೇಳ್ತೀವಿ. ಓಕೆ, ಮೊದಲಿಗೆ ಯಾವ ಲೆಕ್ಕ ಬಿಡಿಸ್ಬೇಕು ನಾವಿಲ್ಲಿ? ಭಾಗಾಕಾರ ಮಾಡಬೇಕು ವಿದ್ಯಾರ್ಥಿಗಳೇ. ಯಾವುದು ಭಾಗಾಕಾರ ಮಾಡಬೇಕು? ಇಲ್ಲಿ ಡಿವೈಡ್ ಚಿಹ್ನೆ ಎಲ್ಲಿದೆ ನೋಡಿ, ಇಲ್ಲಿದೆ. ಅಂದರೆ ಎಂಟಕ್ಕೆ ಎರಡರಿಂದ ನಾವು ಮೊದಲಿಗೆ ಭಾಗಿಸ್ಬೇಕು ಅಂತ ಅರ್ಥ. ಅಂದರೆ ಫೈವ್ ಹಾಗೆ ಬರೀಬೇಕು, ಪ್ಲಸ್ ಹಾಗೆ ಬರೀರಿ, ತ್ರೀ ಇಂಟು ಹಾಗೆ ಬರ್ಕೊಂಡು ಎಂಟಕ್ಕೆ ನಾವು ಎರಡರಿಂದ ಭಾಗಾಕಾರ ಮಾಡಿದ್ರೆ ಎಷ್ಟಾಗುತ್ತೆ ನೋಡಿ, ಎರಡೊಂದಲೇ ಎರಡು ನಾಲ್ಕಲೆ ಎಂಟು ಅಂದರೆ ಇಲ್ಲಿ ನಾಲ್ಕು ಬರ್ತದೆ, ಆಮೇಲೆ ಮೈನಸ್ ಆರು ಆಗ್ತದೆ ಅಲ್ವಾ. ಓಕೆ, ಆಮೇಲೆ ಯಾವ ಲೆಕ್ಕ ಬಿಡಿಸ್ಬೇಕು ಈಗ ನಾವೀಗ? ಗುಣಾಕಾರವನ್ನು ಮಾಡಬೇಕು. ಮತ್ತು ನೆಕ್ಸ್ಟ್ ಅಂದರೆ ಫೈವ್ ಹಾಗೆ ಬರೀರಿ, ಪ್ಲಸ್ ಬರ್ಕೊಳ್ರಿ, ಮೂರು ಮತ್ತು ನಾಲ್ಕನ್ನು ಗುಣಿಸ್ರೆ ಮೂರು ನಾಲ್ಕಲೆ ಹನ್ನೆರಡು ಆಗ್ತದೆ, ಮೈನಸ್ ಆರು ಬರ್ಕೋತಾರೆ ಅಲ್ವಾ. ಈಗ ನೆಕ್ಸ್ಟು ಕೂಡಿಸು ಮತ್ತು ಕಳೆ, ಇಲ್ಲಿ ಎರಡರಲ್ಲಿ ಯಾವುದಾದ್ರೂ ನೀವು ಮಾಡ್ಬೋದು. ಮೊದಲಿಗೆ ಕೂಡಿಸೋದ್ರೂ ಕೂಡಿಸ್ಬೋದು ಅಥವಾ ಕಳೆ ಲೆಕ್ಕ ಆದರೂ ಮಾಡ್ಕೊಳ್ಬೋದು ನೋಡಿ. ಐದು ಪ್ಲಸ್ ಹನ್ನೆರಡು ಮಾಡಿದ್ರೆ ಎಷ್ಟಾಯಿತು? ಹದಿನೇಳು ಆಯ್ತದ, ಮೈನಸ್ ಆರು. ಓಕೆ, ಅಂದರೆ ಹದಿನೇಳರಲ್ಲಿ ಆರನ್ನು ಕಳೆದ್ರೆ ಎಷ್ಟಾಗುತ್ತೆ ನೋಡಿ ವಿದ್ಯಾರ್ಥಿಗಳೇ, ಹನ್ನೊಂದು ಅಲ್ವಾ. ಇದರ ಆನ್ಸರನ್ನು ಈ ರೀತಿ ಒಂದು ಮಿಶ್ರವಾದ ಲೆಕ್ಕಗಳನ್ನು ಕೇಳಿದಾಗ ಈ ಒಂದು ಬಾಗು ಕೂಕ ಅಥವಾ ಬಾಡ್ಮಸ್ ನಿಯಮವನ್ನು ಬಳಸ್ಕೊಂಡು ನೀವು ನಿಯಮವನ್ನು ಬಳಸ್ಕೊಂಡು ಲೆಕ್ಕ ಬಿಡಿಸ್ಬೇಕು. ಓಕೆ, ಇದೇ ಒಂದು ಮಾದರಿಯಲ್ಲಿ ಈ ಒಂದು ಎನ್ ಎಮ್ ಎಮ್ ಎಸ್ ಪರೀಕ್ಷೆಯಲ್ಲಿ ಪ್ರಶ್ನೆಗಳನ್ನು ಕೇಳ್ತಾರೆ ವಿದ್ಯಾರ್ಥಿಗಳೇ. ಯಾವ ರೀತಿ ಕೇಳ್ತಾರೆ ಅಂತ ಒಂದೊಂದಾಗಿ ನೋಡೋಣ. ಓಕೆ, ಓಕೆ ವಿದ್ಯಾರ್ಥಿಗಳು, ಈಗ ನೋಡ್ಬೋದು ಇಲ್ಲಿ ಕ್ವಶನ್ ಇದೆ, ಏನಂತ ಓದ್ಕೊಳ್ಳಿ. ಸರಿಯಾದ ಸಮೀಕರಣವನ್ನು ಪಡೆಯಲು ಕೊಟ್ಟಿರುವ ಯಾವ ಚಿಹ್ನೆಯ ಗಣವನ್ನು ಸ್ಟಾರ್ ಜಾಗದಲ್ಲಿ ಕ್ರಮವಾಗಿ ಆದೇಶಿಸಬೇಕು ಎಂಬುದನ್ನು ಪರ್ಯಾಯಗಳಿಂದ ಆರಿಸಿ ಅನ್ನುವಂಥದ್ದು ಇದೆ ಕ್ವಶನು. ಇಂಗ್ಲೀಷ್ನಲ್ಲಿದೆ, to get the correct question equation choose which set of sign from the given alternatives to be substituted ಈ sequentially in place of star ಅಂತಿದೆ. ಅಂದರೆ ಸ್ಟಾರ್ ಕೊಟ್ಟಿರುವ ಜಾಗದಲ್ಲಿ ನೀವು ಈ ಚಿಹ್ನೆಗಳನ್ನು ಕೊಟ್ಟಿರುವಂಥ ಆಪ್ಷನ್ ಏನಿದೆ ಅಂದರೆ ನಾಲ್ಕು, ಈ ಆಪ್ಷನ್ಗಳಲ್ಲಿ ಯಾವ ಚಿಹ್ನೆ ಯಾವ ಆಪ್ಷನನ್ನು ಆಯ್ಕೆ ಮಾಡಿಕೊಂಡ್ರೆ ಈ ಒಂದು ಲೆಕ್ಕ ಸರಿಯಾಗ್ತದ ಅಂತ. ವಿದ್ಯಾರ್ಥಿಗಳು, ಇಲ್ಲಿ ನಾವು ಈ ಒಂದು ಇದರ ಮಾಡಬೇಕಾದ್ರೆ ನಿಮಗೆ L H S is equal to R H S ಅನ್ನುವಂಥ ಒಂದು ನಿಯಮವನ್ನು ತಿಳ್ಕೊಂಡಿರ್ಬೇಕು. L H S equal to R H S ಅಂದರೆ ಏನರ್ಥ? ಎಡಭಾಗ ಈಕ್ವಲ್ ಟು ಬಲಭಾಗಕ್ಕೆ ಸಮನಾಗಬೇಕು. ಆ ರೀತಿ ಒಂದು ನಿಯಮವನ್ನು ಇಲ್ಲಿ ಪಾಲಿಸಿರ್ತಾರೆ. ಅದನ್ನು ನೀವು ನೆನ್ಪಿಟ್ಕೊಳ್ರಿ. ಯಾವ ರೀತಿ ಅಂತ ನೋಡೋಣ, ನಾವು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀವಿ ನೋಡಿರಿ, ಕ್ಲಿಯರ್ ಕೇರ್ಫುಲ್ಲಾಗಿ ಅಬ್ಸರ್ವ್ ಮಾಡಿರಿ ಮತ್ತು ಇದನ್ನು ನೋಟ್ ಮಾಡ್ಕೊಳ್ರಿ. ಇಲ್ಲಿ two star, five star, three star, seven ಇದೆ. ಆಪ್ಷನ್ ಒಂದು ಕೊಟ್ಟಿದ್ದಾರೆ. ಏನು ಕೊಟ್ಟಿದ್ದಾರೆ ನೋಡಿ, ಪ್ಲಸ್ಸು ಮೈನಸ್ಸು ಈಕ್ವಲ್ ಟು ಕೊಟ್ಟಿದ್ದಾರೆ. ಅಂದರೆ ಏನು ಮಾಡ್ಬೇಕು ನೀವು, ಮೊದಲನೇ ಸ್ಟಾರ್ ಇದ್ದಲ್ಲಿ ಪ್ಲಸ್ ಚಿಹ್ನೆನೇ ಆ್ಯಡ್ ಮಾಡಿದ್ರೆ, ಆಮೇಲೆ ನೆಕ್ಸ್ಟ್ ಇದ್ದಲ್ಲಿ ಯಾವ ಚಿಹ್ನೆ, ಮೈನಸ್ ಚಿಹ್ನೆನ ಆ್ಯಡ್ ಮಾಡ್ತಾರೆ, ಆಮೇಲೆ ಇಲ್ಲಿ ಸ್ಟಾರ್ ಇದ್ದಲ್ಲಿ is equal to add ಮಾಡಿದರೆ ಅಂದ್ಕೊಳ್ಳಿ. ಆಪ್ಷನ್ ಒನ್ನನ್ನು ನಾವು ತೆಗೆದುಕೊಂಡಿದ್ದೀವಿ. ಈಗ ಇದ್ರ ಪ್ರಕಾರ ಚೆಕ್ ಮಾಡಿದಾಗ ಇದು ಎಡಭಾಗ ಈಕ್ವಲ್ ಟು ಬಲಭಾಗ ಸಮಾನ ಆಗ್ತದೆ ಅಂತ ನೀವು ಚೆಕ್ ಮಾಡಬೇಕು. ಯಾವ ರೀತಿ ಅಂತ ನೋಡೋಣ. ಟೂ ಪ್ಲಸ್ ಫೈವ್ ಮಾಡೋಣ. Two plus five minus three equal to seven ಆಗಬೇಕು ನಮಗೆ. ಈ ರೀತಿ ಆಗಬೇಕು. ಆಗ್ತದೆ ನೋಡಿರಿ. ಎರಡು ಪ್ಲಸ್ ಐದು ನಮಗೆ ಬಾಗುಕೂಕ ನಿಯಮದ ಪ್ರಕಾರ ಕೂಡಿಸು ಮತ್ತು ಕಳೆ ಇದೆ. ಇಲ್ಲಿ ಎರಡರಲ್ಲಿ ಐದು ಕೂಡಿಸ್ರೆ ಎಷ್ಟಾಗ್ತದೆ ನೋಡಿರಿ, ಏಳು ಆಗ್ತದೆ. ಮೈನಸ್ ಮೂರು ಈಕ್ವಲ್ ಟು ಏಳು, ಏಳರಲ್ಲಿ ಮೂರನ್ನು ಕಳೆದ್ರೆ ನಾಲ್ಕು ಈಕ್ವಲ್ ಟು ಏಳು. ಎರಡು ಭಾಗಗಳು ಸಮ ಇದ್ದಾವೆ ಇಲ್ವಲ್ಲ, ಇದು ನಾಲ್ಕಿದೆ, ಇಲ್ಲಿ ಏಳಿದೆ. ಹಾಗಾಗಿ ಇವು ಎರಡು ಭಾಗಗಳು ಅಸಮನಾಗಿದ್ದವು, not equal to ಅಂತಿದೆ. ಹಾಗಾಗಿ ಇದು ಒಂದನೇ ಆಪ್ಷನ್ ಏನಿದೆಯಲ್ಲ ಇದು ಸರಿ ಹೊಂದೋದಿಲ್ಲ ವಿದ್ಯಾರ್ಥಿಗಳು. ಈ ರೀತಿ ನೀವು ಪ್ರತಿಯೊಂದು ಆಪ್ಷನ್ಗಳನ್ನು ಚೆಕ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಏನಿದೆ ನೋಡಿ, ಎರಡನೇ ಆಪ್ಷನಲ್ಲಿ ಇಂಟು ಇದೆ, ಈಕ್ವಲ್ ಟು ಇದೆ, ಮೈನಸ್ ಇದೆ. ಅಂದರೆ ನಾವಿಲ್ಲಿ ಚೇಂಜ್ ಮಾಡಿ ನೋಡೋಣ. ಇಲ್ಲೇನು ಮಾಡೋಣ, ಇಲ್ಲಿ ಇಂಟು ಎರಡು ಇಂಟು ಐದು ಈಕ್ವಲ್ ಟು ತ್ರೀ ಸ್ಟಾರ್ ಇದ್ದಲ್ಲಿ ಏನು ಬರೆಯೋಣ, ಮೈನಸ್ ಬರೆಯೋಣ. ಓಕೆ, ಇದು ಚೆಕ್ ಮಾಡ್ಬೇಕು ನೀವು. ಎಲ್ಲಂದ್ರೆ ಏನು ಬರ್ಕೋಬೇಕು ನೋಡಿ, ಎರಡು ಇಂಟು ಏನು ಬರೀತೀರ, ಐದು equal to three minus seven. ಈಗ ಇಲ್ಲಿ ಏನು ಮಾಡ್ತೀರಿ, ಗುಣಾಕಾರ ಮಾಡ್ತೀರಿ. ಎರಡು ಐದಲೇ ಹತ್ತು, ಹತ್ತರಲ್ಲಿ ಏಳನ್ನು ಕಳೀಲಿಕ್ಕಾಗಲ್ಲ, ಏಳರಲ್ಲಿ ಹತ್ತು ಮೂರನ್ನು ಕಳೀರಿ ಎಷ್ಟಾಗ್ತದೆ, ಮೈನಸ್ ನಾಲ್ಕು ಆಗ್ತದೆ. ಎರಡು ಸಮಾನ ಅಸಮ ಆಗಿದೆ. ಈ ರೀತಿ ನೀವೇನು ಪ್ರತಿಯೊಂದನ್ನು ಚೆಕ್ ಮಾಡಿದ್ರೆ ನಿಮಗೆ ಯಾವುದು ಸರಿ ಹೊಂದುತ್ತೋ ಅದನ್ನು ಆಯ್ಕೆ ಮಾಡಬೇಕು. ಇಲ್ಲಿ ಥರ್ಡ್ ಆಪ್ಷನ್ ನೋಡೋಣ. ಈಗ ಥರ್ಡ್ ಆಪ್ಷನಲ್ಲಿ ಏನಿದೆ ನೋಡಿ, ಈಕ್ವಲ್ ಟು ಇದೆ, ಇಲ್ಲಿ ಈಕ್ವಲ್ ಟು ಹಾಕೋಣ, ಇಲ್ಲಿ ಇಂಟು ಹಾಕೋಣ, ಇಲ್ಲಿ ಮೈನಸ್ ಚಿಹ್ನೆನ ಆದೇಶ ಮಾಡೋಣ. ಮಾಡಿದ್ರೆ ಏನಾಗುತ್ತದೆ ನೋಡಿ, ಟೂ ಇಂಟು ಏನು ಮಾಡಬೇಕು, ಟೂ ಈಕ್ವಲ್ ಟು ಬರಿಬೇಕು ಇಲ್ಲಿ. Two equal to five into three minus seven ಅಲ್ವಾ. ನೋಡಿದ್ರೆ ಎರಡಕ್ಕೆ ಸಮ ಆಗ್ತದೆ. ಇಲ್ಲಿ ನೋಡಿ, ಇಲ್ಲಿ ಐದು ಮೂರಲೆ ಹದಿನೈದು, ಹದಿನೈದರದ ಏಳು ಕಳೆದ್ರೆ ಎಷ್ಟು ಬರ್ತದೆ, ಎಂಟು ಬರುತ್ತಲ್ವ.
ಇದು ಸರಿ ಹೋಗೋದಿಲ್ಲ, ಹಾಗಾಗಿ ಇದನ್ನು ರಾಂಗ್ ಆಗ್ತದೆ. ಫೋರ್ತ್ ಆಪ್ಷನ್ ನೀವು ಎಂಟ್ರಿ ಮಾಡಿದ್ರೆ ಏನು ಬರ್ತದೆ ನೋಡಿ. ಫೋರ್ತ್ ಆಪ್ಷನ್ನು ಇಲ್ಲಿ ಏನು ಮಾಡಬೇಕು, ಇಲ್ಲಿ ಇಂಟು ಮಾಡಬೇಕು, ಇಲ್ಲಿ ಮೈನಸ್ ಮಾಡಿರಿ, ಇಲ್ಲಿ ಈಕ್ವಲ್ ಟು ಮಾಡಿರಿ. ಅಂದರೆ two into two into five minus three equal to seven ಬರ್ತದೆ ನೋಡೋಣ. ಎರಡು ಐದಲೇ ಎರಡು ಮಲ್ಟಿಪ್ಲೈ ಮಾಡಬೇಕು ಮೊದಲಿಗೆ. ಮಲ್ಟಿಪ್ಲೈ ಆದರೆ ಎರಡು ಐದಲೇ ಹತ್ತು ಮೈನಸ್ ಮೂರು ಈಕ್ವಲ್ ಟು ಏಳು. ಹತ್ತರಲ್ಲಿ ಮೂರನ್ನು ಕಳೀರಿ ಏಳು ಆಯಿತು, ಈಕ್ವಲ್ ಟು ಏಳು ಬಂತ ನೋಡಿ. ಇಲ್ಲಿ ಎಡಭಾಗ ಈಕ್ವಲ್ ಟು ಬಲಭಾಗ ಸಮಾನ ಆಯ್ತವಾ? ಎಡಭಾಗ ಈಕ್ವಲ್ ಟು ಬಲಭಾಗ ಅಥವಾ L H S equal to R H S ಅಂತ ಹೇಳ್ತೀವಿ. ಎರಡು ಭಾಗಗಳು ಸಮಾನ ಆದಾಗ ಯಾವ ಆಪ್ಷನ್ ಹಾಕಿದ್ದೀವಿ ನಾವು? ಫೋರ್ತ್ ಆಪ್ಷನ್ ಹಾಕಿದ್ದೀವಿ ನೋಡಿ. ಫೋರ್ತ್ ಆಪ್ಷನ್ ನಮಗೇನಾಗಿದೆ, ಸರಿಯಾದ ಉತ್ತರವನ್ನು ಕೊಟ್ಟಿದೆ ಅಲ್ವಾ ವಿದ್ಯಾರ್ಥಿಗಳು? ಈ ರೀತಿ ನೀವು ಚಿಹ್ನೆಗಳನ್ನು ಆದೇಶ ಮಾಡಿ ಪರೀಕ್ಷೆ ಮಾಡಿ ನೋಡಬೇಕಾಗುತ್ತದೆ. ಯಾವುದೋ ಆಪ್ಷನ್ನಲ್ಲಿ ಫೋರ್ ಸರಿ ಇಟ್ಟಿದೆ, ಹಾಗಾಗಿ ಆನ್ಸರ್ ನಾವು ಏನಂತ ಹೇಳ್ಬೋದು, ಆಪ್ಷನ್ ಫೋರ್ ಅಂತ ಹೇಳಬೇಕು ವಿದ್ಯಾರ್ಥಿಗಳೇ. ನಿಮಗೇನು ಮಾಡಿರ್ತಾರೆ, ಓ ಎಮ್ ಆರ್ ಶೀಟ್ ಕೊಟ್ಟಿರ್ತಾರಲ್ಲ, ಅದು ನಾಲ್ಕನೇ ಆಪ್ಷನ್ನಲ್ಲಿ ಏನು ಮಾಡ್ಬೇಕು ನೀವು, ಈ ರೀತಿ ರೌಂಡಾಗಿ ಮಾಡಬೇಕಾಗ್ತದೆ. ಓಕೆ, ಇದು ಒಂದನೇ ಕ್ವಶನ್ ಆಯಿತು. ನೆಕ್ಸ್ಟ್ ಹೋಗೋಣ. ಏನಿದೆ ಎರಡನೇದು, thirty two star eight star six star two ಇದೆ ಅಲ್ವಾ? ಇದನ್ನು ಸಹ ನೀವೇನು ಮಾಡ್ಬೇಕು, ಇಲ್ಲಿ ಮೊದಲೇ ಆಪ್ಷನಲ್ಲಿ ಮೈನಸ್ ಇದೆ ಫಸ್ಟಿಗೆ, ಆಮೇಲೆ ಈಕ್ವಲ್ ಟು, ಇಲ್ಲಿ ಡಿವೈಡ್ ಇದೆ. ಈ ರೀತಿ ಪ್ರತಿಯೊಂದನ್ನು ನೀವು ಟೆಸ್ಟ್ ಮಾಡಬೇಕು. ಹಾಗಾಗಿ ವೇಗವಾಗಿ ಮಾಡಬೇಕಾಗುತ್ತೆ. ಎಕ್ಸಾಮಲ್ಲಿ ಕ ಟೈಮ್ ಕಡಿಮೆ ಇರೋದ್ರಿಂದ ನೀವು ವೇಗವಾಗಿ ಮಾಡಬೇಕು. ಮೈನಸ್ ಬಳಸ್ರಿ, ಇಲ್ಲಿ ಈಕ್ವಲ್ ಟು ಬಳಸ್ರಿ, ಇಲ್ಲಿ ಡಿವೈಡ್ ಮಾಡಿರಿ. ಮಾಡೋಣ ಲೆಕ್ಕ. ತರ್ಟಿ ಟು ಏನು minus eight equal to six divided by two. ಇದು ಸಮ ಆಗ್ತದೆ ನೋಡಿರಿ. ಎರಡಕ್ಕೆ ಮೂರರಿಂದ ಎರಡಕ್ಕೆ ಎಷ್ಟರಿಂದ ಭಾಗಿಸ್ಬೇಕು? ಆರಕ್ಕೆ ಎರಡರಿಂದ ಭಾಗಿಸಿದ್ರೆ ಮೂರು ಬರ್ತದೆ ಆನ್ಸರ್. ಇಲ್ಲಿ ಮೂವತ್ತೆರಡು ಎಂಟು ಕಳೆದ್ರೆ ಸ ಸಮ ಆಗೋದಿಲ್ಲ, ಇದು not equal to ಅಂತ ಒಂದು ಸರಿ ಡಿಸೈಡ್ ಮಾಡಿಬಿಡಿ, ಬೇಗ ಮಾಡೋಣ. ಇಲ್ಲಿ ನೀವು ನೆಕ್ಸ್ಟ್ ಆಪ್ಷನ್ ಯಾವುದು, ಒಂದನೇ ಆಪ್ಷನ್ ಸರಿ ಹೋಗೋದಿಲ್ಲ, ಇದು ರಾಂಗ್ ಇದೆ ಒಂದನೇ ಆಪ್ಷನ್. ಈಗ ಎರಡನೇ ಆಪ್ಷನ್ ಚೆಕ್ ಮಾಡೋಣ. ಇಲ್ಲಿ ಡಿವೈಡ್ ಚಿಹ್ನೆ ಬಳಸ್ರಿ, ಇಲ್ಲಿ ಮೈನಸ್ ಚಿಹ್ನೆ ಬಳಸ್ರಿ, ಇಲ್ಲಿ ಈಕ್ವಲ್ ಟು ಬಳಸೋಣ. ಅಂದರೆ ತರ್ಟಿ ಟು ಡಿವೈಡೆಡ್ ಬೈ ಏನು ಬರೀಬೇಕು, eight minus six equal to two. ಇದು ಸರಿ ಆಗ್ತದೆ ನೋಡೋಣ. ಮೂವತ್ತೆರಡಕ್ಕೆ ಎಂಟರಿಂದ ನೀವೇನು ಮಾಡಬೇಕು, ಈಗ ಭಾಗಾಕಾರ ಲೆಕ್ಕ ಮಾಡಬೇಕು. ಯಾವ ರೀತಿ ಮಾಡ್ತೀರಿ ಭಾಗಾಕಾರ? ಮೂವತ್ತೆರಡು ಬಾಗಿಲೆ ಎಂಟು, ಎಂಟು ನಾಲ್ಕಲೆ ಎಷ್ಟು, ಮೂವತ್ತೆರಡು, ಅಂದ್ರೆ ಡಿವೈಡ್ ಆಗ್ತದೆ ಇದು. ಅಂದರೆ ಎಂಟು ಒಂದಲೇ ಎಂಟು ನಾಲ್ಕಲೆ ಮೂವತ್ತೆರಡು, ಅಂದ್ರೆ ನಾಲ್ಕು ಬಂತು. ಮೈನಸ್ ಆರು ಈಕ್ವಲ್ ಟು ಎರಡು, ನಾಲ್ಕರಲ್ಲಿ ಆರು ಹೋಗ್ತದ? ಹೋಗಲ್ಲ ಅಲ್ವಾ? ಏನು ಮಾಡ್ತೀರಾ, ಆರಲ್ಲಿ ನಾಲ್ಕು ಆದರೆ ಮೈನಸ್ ಎರಡು ಬರ್ತದೆ, ಇಲ್ಲಿ ಎರಡು ಆಗ್ತದೆ. ಮೈನಸ್ ಎರಡು ಮತ್ತು ಎರಡು ಇವೆರಡು ಸಮ, not equal to. ಇದು ಅಂದರೆ ಆಪ್ಷನ್ ಟೂನು ಸಹ ಸರಿ ಹೊಂದೋದಿಲ್ಲ. ಈಗ ಆಪ್ಷನ್ ತ್ರೀಗೆ ಹೋಗೋಣ. ಆಪ್ಷನ್ ತ್ರೀ ಏನಿದೆ, ಡಿವೈಡ್ ಇದೆ, ಇಲ್ಲಿ ಈಕ್ವಲ್ ಟು ಇದೆ ನೋಡಿ, ಇಲ್ಲಿ ಈಕ್ವಲ್ ಟು ಇದೆ, ಇಲ್ಲಿ ಏನಿದೆ ಮೈನಸ್ ಇದೆ. ಇದನ್ನು ನೀವು ಚೆಕ್ ಮಾಡಿ ನೋಡ್ಬೇಕು. ಇದನ್ನು ಒಂದು ಸಲ ಆಪ್ಷನನ್ನು ಚೆಕ್ ಮಾಡಿ ನೋಡೋಣ ಯಾವ ರೀತಿ ಅಂತ ನೋಡೋಣ. ತರ್ಟಿ ಟು ಡಿವೈಡೆಡ್ ಬೈ ಏನು ಬರ್ಕೋಬೇಕು ನೀವು, ಏಯ್ಟ್ ಬರೀರಿ. Thirty two divided by eight equal to six minus two ಮಾಡಬೇಕು ಅಲ್ವಾ? ತರ್ಟಿ ಟುಗೆ ಏಟ್ ಡಿವೈಡ್ ಮಾಡಿದ್ರೆ ಈಗಾಗಲೇ ಗೊತ್ತೈತೆ, ಎಂಟು ಒಂದಲೇ ಎಂಟು ನಾಲ್ಕಲೆ ಮೂವತ್ತೆರಡು ಆಯ್ತು, ಆರಲ್ಲಿ ಎರಡನ್ನು ಕಳೀರಿ ನಾಲ್ಕು ಬರುತ್ತೆ, ಎರಡು ಸಮ ಆಯ್ತಾ? L H S equal to R H S ಆಯ್ತಲ್ಲ, ಸಮ ಆಯ್ತು ನೋಡಿ. ಸಮ ಆದ್ರಿಂದ ಯಾವ ಆಪ್ಷನ್ ಹಾಕಿದ್ದೀವಿ ನಾವು, ಮೂರನೇ ಆಪ್ಷನ್ ನಮಗೆ ಸರಿ ಹೊಂದಿದೆ. ಹಾಗಾಗಿ ಆನ್ಸರ್ನಲ್ಲಿ ನೀವೇನು ಬರೀಬೇಕು, ಟಿಕ್ ಹಾಕ್ಬೇಕು ಹೇಳ್ರಿ, ಆಪ್ಷನ್ ತ್ರೀಯನ್ನು ಟಿಕ್ ಹಾಕಿ ಓ ಎಮ್ ಆರ್ ಸೀಟ್ನಲ್ಲಿ ಏನು ಮಾಡಬೇಕು, ಸ್ಟಾರ್ ಮಾರ್ಕ್ನಲ್ಲಿ ರೌಂಡ್ ಮಾಡಬೇಕು. Okay, next question.
ಥರ್ಡ್ ಕ್ವಶನ್ ನೋಡಿ, ninety five star nineteen star fourteen star eleven ಇದೆ ಅಲ್ವಾ? ಇಲ್ಲಿ ಆಪ್ಷನ್ ಒನ್ ಇದೆ, ಮೈನಸ್ಸು ಪ್ಲಸ್ಸು ಈಕ್ವಲ್ ಟು. ಈ ರೀತಿ ನೀವು ಪ್ರತಿಯೊಂದನ್ನು ಚೆಕ್ ಮಾಡಬೇಕಾಗ್ತದೆ. ಮೈನಸ್ ಮಾಡಿರಿ, ಇಲ್ಲಿ ಪ್ಲಸ್ ಮಾಡಿರಿ, ಇಲ್ಲಿ ಈಕ್ವಲ್ ಟು ಮಾಡೋಣ. ಯಾವ್ದು ಸರಿ ಹೋಗ್ತದೆ ನೋಡೋಣ. ನೈಂಟಿ ಫೈವ್ ಮೈನಸ್ ಸರಿ ಹೋಗ್ತದೆ ಇದು ninety five minus nineteen plus fourteen equal to eleven. ಇದು ಸರಿ ಆಗ್ತದೆ? ಹನ್ನೊಂದಕ್ಕೆ ಸಮ ಆಗ್ಬೇಕು. ನೈಂಟಿ ಫೈವ್ನಲ್ಲಿ ನೈನ್ ನೈನ್ಟೀನನ್ನು ಕಳೀರಿ, ಹದಿನಾಲ್ಕನ್ನು ಕೂಡಿಸ್ರೆ ಹನ್ನೊಂದಂತೂ ಬರೋದಿಲ್ಲ. ಹಾಗಾಗಿ ಇದು ಆಪ್ಷನ್ ಒಂದನೇದು ರಾಂಗ್ ಆಗುತ್ತೆ. ಈಗ ನಾವು ಎರಡನೇದು ಚೆಕ್ ಮಾಡೋಣ. ಇಲ್ಲಿ ಡಿವೈಡ್ ಮಾಡೋಣ. Divide plus greater than, divide ಇಲ್ಲಿ ಪ್ಲಸ್ ಇಲ್ಲಿ ಗ್ರೇಟರ್ ದೆನ್ ಹಾಕೋಣ. ಅಂದರೆ ತೊಂಬತ್ತೈದು ಭಾಗಿಸು ತೊಂಬತ್ತೈದು divided by nineteen plus fourteen greater than eleven ಆಗುತ್ತೆ ಅಂತ ಚೆಕ್ ಮಾಡಿ ನೋಡ್ಬೋದು. ಆ ತೊಂಬತ್ತೈದಕ್ಕೆ ಹತ್ತೊಂಬತ್ತರಿಂದ ಭಾಗಾಕಾರ ಮಾಡಿ, ಈ ರೀತಿ ಭಾಗಾಕಾರ ಮಾಡಿಕೊಂಡು ನೀವು ನೋಡ್ಬೋದು ವಿದ್ಯಾರ್ಥಿಗಳು. ಹತ್ತೊಂಬತ್ತೆಷ್ಟಲೇ ಹತ್ತೊಂಬತ್ತೈದಲೇ ತೊಂಬತ್ತೈದು ಆಗುತ್ತಲ್ವ? ಹಾಗಾಗಿ ಎಷ್ಟು ಆನ್ಸರು ಇಲ್ಲಿ ಐದು ಬರ್ತದೆ. ತೊಂಬತ್ತೈದಕ್ಕೆ ಹತ್ತೊಂಬತ್ತರಿಂದ ಭಾಗಿಸಿದ್ರೆ ಐದು ಪ್ಲಸ್ ಹದಿನಾಲ್ಕು it's greater than ten eleven ಆಗ್ತದೆ ನೋಡಿರಿ. ಐದು ಮತ್ತು ಹದಿನಾಲ್ಕನ್ನು ಕೂಡಿಸಿ ಎಷ್ಟಾಯಿತು? ಹತ್ತೊಂಬತ್ತು ಆಯ್ತಲ್ಲ. ಹತ್ತೊಂಬತ್ತು ದೊಡ್ಡದಾಗಿದೆ ಅದಕ್ಕಿಂತ, ಹನ್ನೊಂದಕ್ಕಿಂತ ದೊಡ್ಡದಾಗಿದೆ, ಗ್ರೇಟರ್ ದೆನ್ ಲೆವೆನ್ ಅಂತ ಹೇಳ್ತೇವೆ. ಹಾಗಾದರೆ ಇದು ಸರಿ ಅಂತ ಹೇಳ್ಬೋದಾ? ಓಕೆ ವಿದ್ಯಾರ್ಥಿಗಳು, ಇದು ಸರಿಯಾದ ಆಪ್ಷನ್. ಆಪ್ಷನ್ ಟೂ ಏನಿದೆ ಆನ್ಸರ್ನಲ್ಲಿ ನೀವು ಬರಿಬೋದು, ಆಪ್ಷನ್ ಟೂ ನಮಗೆ ಸರಿ ಉತ್ತರ ಅಂತ ಬರೀತೀರಿ. ಓಕೆ, ಈಗ ನೋಡೋಣ ನೆಕ್ಸ್ಟು ಫೋರ್ತ್ ಕ್ವಶನ್ ನೀವು ನೋಡಿದ್ರೆ ಇಲ್ಲಿ thirty four star seventeen star seventy two star twelve star five star thirteen ಇದೆ ನೋಡಿ. ಇಲ್ಲಿ ಹೆಚ್ಚಿನ ಸಂಖ್ಯೆಗಳಿದ್ದಾವೆ. ಈ ರೀತಿ ಇದ್ದಾಗ ಇಲ್ಲಿ ಎಷ್ಟು ಸ್ಟಾರ್ ಇದ್ದಾವೆ? One two three four five star. ಹಾಗಾಗಿ ಫೈವ್ ಚಿಹ್ನೆ ಕೊಟ್ಟಿರ್ತಾರೆ, one two three four five. ಹಾಗಾಗಿ ನಾವು ಫಸ್ಟಿಂದ ಆಪ್ಷನನ್ನು ಚೆಕ್ ಮಾಡೋಣ. ಇಲ್ಲಿ ಫಸ್ಟಿಗೆ ಡಿವೈಡೆಡ್ ಹಾಕಬೇಕು, ನೆಕ್ಸ್ಟ್ನಲ್ಲಿ ಪ್ಲಸ್ ಹಾಕೋಣ, ಆಮೇಲೆ ಮೈನಸ್ ಹಾಕೋಣ, ಆಮೇಲೆ ಇಂಟು ಹಾಕೋಣ, ಆಮೇಲೆ ಈಕ್ವಲ್ ಟು ಹಾಕೋಣ. ಯಾವ ಚಿಹ್ನೆ ಸರಿ ಹೋಗ್ತದೆ ಇಲ್ಲಿ ನೋಡೋಣ. ಎಲ್ಲದಕ್ಕೂ ಚೆಕ್ ಮಾಡಬೇಕಾದ್ರೆ ನೀವು ಭಾಳ ವೇಗವಾಗಿ ಮಾಡಬೇಕಾಗುತ್ತದೆ. Thirty four divided by seventeen plus seventy two minus twelve into five equal to thirteen ಆಗ್ಬೇಕು ನೋಡಿ. ನಮಗೆ ಯಾವುದು ಇದು ಎಡಭಾಗ ಆದರೆ ಈ ಕಡೆ ಬಲಭಾಗ ಇದು ಕೇವಲ ತರ್ಟಿ ನಮಗೆ ಆನ್ಸರ್ ಬರಬೇಕು. ಈ ರೀತಿ ಹದಿನೇಳರಿಂದ ಮೂವತ್ತ್ನಾಲ್ಕು ನೀವು ಭಾಗಿಸ್ರೆ ಹದಿನೇಳು ಒಂದಲೇ ಹದಿನೇಳು ಎರಡಲೇ ಮೂವತ್ತ್ನಾಲ್ಕು ಆಗುತ್ತೆ. ಎರಡು ಪ್ಲಸ್ ಹಾಕ್ತೀರಿ, ಇಲ್ಲಿ ಎಪ್ಪತ್ತೆರಡು ಹಾಗೆ ಬರೆದ್ರೆ ಮೈನಸ್ ಹನ್ನೆರಡಕ್ಕೆ ಐದಕ್ಕೆ ಏನು ಮಾಡಬೇಕು, ಮಲ್ಟಿಪ್ಲೈ ಮಾಡಿ ಹನ್ನೆರಡು ಐದಲೇ ಅರವತ್ತಾಗುತ್ತೆ. ಓಕೆ, ಈಕ್ವಲ್ ಟು ಹದಿಮೂರು ಬರಬೇಕು. ಈಗ ನಾವು ಎಪ್ಪತ್ತೆರಡು ಮತ್ತು ಎರಡು ಆರನ್ನು ಕೂಡಿಸ್ರೆ ಎಪ್ಪತ್ತೆರಡು ಎರಡು ಕೂಡಿಸ್ರೆ ಎಪ್ಪತ್ನಾಲ್ಕು ಮೈನಸ್ ಅರುವತ್ತು ಈಕ್ವಲ್ ಟು ಹದಿಮೂರು ಬರ್ತದೆ. ಇಲ್ಲಿ ಎಪ್ಪತ್ನಾಲ್ಕರಲ್ಲಿ ಅರವತ್ತನ್ನು ಕಳೆದ್ರೆ ನಮಗೆ ಹದಿನಾಲ್ಕು ಬರ್ತದೆ ನೋಡಿ. ಇಲ್ಲಿ ಹದಿಮೂರು, ಎರಡು ಸಮಾನ ಇಲ್ಲ, ಅಸಮ. ಹಾಗಾಗಿ ಆಪ್ಷನ್ ಒಂದು ನಮಗೇನಾಗ್ತದೆ, ತಪ್ಪಾಗ್ತದೆ ವಿದ್ಯಾರ್ಥಿಗಳು. ಈ ರೀತಿ ಚೆಕ್ ಮಾಡಬೇಕಾ ಪ್ರತಿಯೊಂದು ಪ್ರತಿಯೊಂದನ್ನು ಚೆಕ್ ಮಾಡಿ ನೋಡಿರಿ ಯಾವ್ದು ಕರೆಕ್ಟ್ ಆಗ್ತಂತ ನಿಮಗೆ ಗೊತ್ತಾಗ್ತದೆ. ಓಕೆ, ಈಗ ನಾನು ನೇರವಾಗಿ ನಿಮಗೆ ಆನ್ಸರ್ ಹೇಳ್ತೀನಿ ಅಂದರೆ ಯಾವುದು, ಈ ನಾಲ್ಕನೇ ಆಪ್ಷನನ್ನು ನೀವು ಹಾಕಿದ್ರೆ ಇದು ಸರಿ ಹೊಂದುತ್ತೆ ನೋಡಿ. ಯಾವ ರೀತಿ ಅಂತ ಚೆಕ್ ಮಾಡಿ ನೋಡೋಣ. ನಾಲ್ಕನೇ ಆಪ್ಷನಲ್ಲಿ ಏನಿದೆ ನೋಡಿ, ಇಲ್ಲಿ ಈಕ್ವಲ್ ಟು ಇದೆ, ಆಮೇಲೆ ಪ್ಲಸ್ ಇದೆ, ಆಮೇಲೆ ಡಿವೈಡ್ ಇದೆ, ಆಮೇಲೆ ಇಂಟು, ಆಮೇಲೆ ಮೈನಸ್ ಮಾಡಬೇಕು. ಈ ರೀತಿ ಮಾಡಿರಿ. ಮೂವತ್ತ್ನಾಲ್ಕು Equal to seventeen plus seventy two divided by twelve into five minus thirteen. ಈ ರೀತಿ ಚೆಕ್ ಮಾಡಿ ನೋಡಿ. ತರ್ಟಿ ಫೋರ್ ಅಂದರೆ ಇದು ಎಡಭಾಗದಲ್ಲಿ ತರ್ಟಿ ಫೋರ್ ಆಗಬೇಕು ಎಲ್ಲ ನಾವು ಬಿಡಿಸಿದ್ರೆ. ಹದಿನೇಳು ಆಗಿ ಬರೀರಿ, ಪ್ಲಸ್ ಹಾಕ್ರಿ. ಎಪ್ಪತ್ತೆರಡಕ್ಕೆ ಹನ್ನೆರಡರಿಂದ ನೀವೇನು ಮಾಡ್ಬೇಕು, ಇಲ್ಲಿ ಭಾಗಾಕಾರ ಮಾಡ್ಬೇಕು ನೋಡಿ. ಹನ್ನೆರಡು ಆರಲೆ ಎಷ್ಟು? ಹನ್ನೆರಡು ಆರಲೆ ಎಪ್ಪತ್ತೆರಡು ಅಲ್ವ? ಅಂದರೆ ಎಪ್ಪತ್ತೆರಡಕ್ಕೆ ನೀವು ಏನು ಮಾಡಿರಿ, ಹನ್ನೆರಡರಿಂದ ಈ ರೀತಿ ಡಿವೈಡ್ ಮಾಡ್ಕೊಂಡು ನೋಡಿರಿ, ಬರ್ತದೆ ಆರು ಬರ್ತದೆ. ಇಂಟು ಏನು ಬರಿಬೇಕು ಇಲ್ಲಿ, ಫೈವ್ ಬರೀರಿ, ಇಲ್ಲಿ ಮೈನಸ್ ತರ್ಟೀನ್ ಆಗ್ತದೆ. ಈಕ್ವಲ್ ಟು ಈಗ ಏನು ಮಾಡ್ಬೇಕು, ಮತ್ತೆ ಗುಣಾಕಾರ, ಭಾಗಾಕಾರ ಆದಮೇಲೆ ಮತ್ತೆ ಗುಣಾಕಾರ ಲೆಕ್ಕ ಬಿಡಿಸ್ಬೇಕು. ಹದಿನೇಳು ಪ್ಲಸ್ ಆರು ಐದಲೇ ಎಷ್ಟು, ಮೂವತ್ತು ಮೈನಸ್ ಹದಿಮೂರು ಅಲ್ವಾ? ಹಾಗೆ ಎಷ್ಟಾಗ್ತದೆ ನೋಡಿ, ಹದಿನೇಳರಲ್ಲಿ ಹದಿಮೂರನ್ನು ಕಳೀರಿ, ಅಥವಾ ಮೂವತ್ತರಲ್ಲಿ ಹದಿಮೂರನ್ನು ಕಳೀರಿ, ಅಥವಾ ಮೂವತ್ತರಲ್ಲಿ ಹದಿನೇಳನ್ನು ಕೂಡಿಸ್ರಿ. ಯಾವ ರೀತಿ ಮಾಡಿದ್ರು ನಿಮಗೆ ಸರಿ ಹೋಗ್ತದೆ. ಮೂವತ್ತು ಪ್ಲಸ್ ಹದಿನೇಳು ಮಾಡಿದ್ರೆ ಎಷ್ಟು, ನಲ್ವತ್ತೇಳು ಆಗ್ತದೆ. ಮೈನಸ್ ಹದಿಮೂರು ಕಳೀರಿ, ನಮಗೆ ಎಷ್ಟು ಬರ್ತದೆ ನೋಡಿರಿ, ಮೂವತ್ತ್ನಾಲ್ಕು ಆನ್ಸರ್ ಆಗ್ತದೆ ಅಲ್ವಾ? ತರ್ಟಿ ಫೋರ್ ಬರ್ತದೆ. ಅಂದರೆ ಎಡಭಾಗ ಈಕ್ವಲ್ ಟು ಇದು ಬಲಭಾಗ ಆಗುತ್ತೆ. ಹಾಗೆ ಆಪ್ಷನ್ ಯಾವುದು, ಫೋರ್ ನಮಗೆ ಸರಿ ಉತ್ತರ. ಆನ್ಸರ್ ಏನು ಬರಿಬೇಕು ನೀವು ಇಲ್ಲಿ, ಫೋರ್ ಅಂತ ಬರೆದು ಫೋರ್ ಆಪ್ಷನ್ಗೆ ನೀವು ರೌಂಡ್ ಮಾರ್ಕ್ ಹಾಕಬೇಕಾಗ್ತದೆ. ಓಕೆ ವಿದ್ಯಾರ್ಥಿಗಳೇ, ಇದನ್ನು ಪ್ರಾಕ್ಟೀಸ್ ಮಾಡಬೇಕು ನೀವು, ಗೊತ್ತಾಗುತ್ತೆ. ಭಾಳ ವೇಗವಾಗಿ ಇಲ್ಲಿ ಗುಣಾಕಾರಗಳನ್ನು ಭಾಗಾಕಾರಗಳನ್ನು ಮಾಡಬೇಕಾಗ್ತದೆ ನೋಡಿ. ನೆಕ್ಸ್ಟ್ ಕ್ವಶನಲ್ಲಿ ನೋಡಿದ್ರೆ two in star six star four star eight star two star three ಇದೆ. ಅಂದರೆ ಐದು ಸ್ಟಾರ್ಗಳಿದ್ದಾವೆ ಇಲ್ಲಿ. ಈ ಸ್ಟಾರ್ಗಳಲ್ಲಿ ಬರುವಂಥ ಚಿಹ್ನೆಗಳು ಯಾವುದು ಅಂತ ಮತ್ತೆ ನೀವು ಚೆಕ್ ಮಾಡಬೇಕು. ಈ ಆಪ್ಷನ್ ಒನ್ನನ್ನು ಚೆಕ್ ಮಾಡಿ ಮೊದಲೇ ಹೇಳಿದ ಥರ ಯಾವ ರೀತಿ ಮಾಡ್ಬೇಕಂತ ಹೇಳಿದ್ದೀನಲ್ಲ, ಆ ರೀತಿ ಮಾಡೋಣ. ಇಂಟು ಹಾಕ್ತೀರಾ, ಆಮೇಲೆ ಇದು ಮೈನಸ್ಸು, ಆಮೇಲೆ ಇದು ಪ್ಲಸ್ಸು, ಇದು ಡಿವೈಡ್, ಇದು ಈಕ್ವಲ್ಸ್, ಈ ರೀತಿ ಹಾಕ್ಬೇಕು ನೀವು ಇಲ್ಲಿ. ಚಿಹ್ನೆ ಬಿಡಿಸೋಣ ಈಗ. Two into six minus four plus eight divided by two equal to three ಆಗ್ಬೇಕು ನಮಗೆ, ತ್ರೀಗೆ ಸಮ ಆಗ್ಬೇಕು ನೋಡಿ. ಆ ರೀತಿ ಇದನ್ನು ಬರ್ತದೆ ಏನಂತ ಚೆಕ್ ಮಾಡ್ಬೇಕು ನೀವು ಇಲ್ಲಿ. ಮೊದಲು ಏನು ಮಾಡ್ಬೇಕು, ಈಗ ಇವೆರಡು ಗುಣಾಕಾರ ಮಾಡೋಣ. ಎರಡು ಆರ್ಲೆ ಹನ್ನೆರಡು ಆಗ್ತದೆ, ಮೈನಸ್ ನಾಲ್ಕು ಆಗಿ ಬರೀರಿ, ಪ್ಲಸ್ ಎಂಟಕ್ಕೆ ಎರಡಕ್ಕೆ ಬಾಗಿಸ್ರೆ ಎರಡೊಂದಲೇ ಎರಡು ನಾಲ್ಕಲೆ ಎಂಟು ಆಗ್ತದೆ. ಎರಡೊಂದಲೇ ಎರಡು ನಾಲ್ಕಲೆ ಎಂಟು ಅಂದರೆ ಇಲ್ಲಿ ನಾಲ್ಕು ಬರ್ತದೆ, ಈಕ್ವಲ್ ಟು ಮೂರು. ಇದು ನೋಡಿ ನಾಲ್ಕು ಆಗ್ತದೆ, ನಾಲ್ಕು ನಾಲ್ಕು ಅಂದ್ರೆ ಜೀರೋ ಆಯಿತು. ಇಲ್ಲಿ ಹನ್ನೆರಡು ಈಕ್ವಲ್ ಟು ಮೂರು ಆಗ್ತದೆ. ಇದು not equal to ಅದ, ಇದು ಸರಿ ಹೊಂದೋದಿಲ್ಲ. ಫಸ್ಟ್ ಆಪ್ಷನ್ ಫಸ್ಟು ಸರಿ ಆಗಲ್ಲ ನೋಡಿರಿ. ನೆಕ್ಸ್ಟ್ ನೋಡ್ತೀರಾ, ನೆಕ್ಸ್ಟ್ ಎರಡನೇ ಆಪ್ಷನ್ ಏನಿದೆ, ಇದು ಪ್ಲಸ್ ಆಗಬೇಕು, ಇಲ್ಲಿ ಇಂಟು ಹಾಕಬೇಕು, ಇಲ್ಲಿ ಡಿವೈಡ್ ಹಾಕಬೇಕು. ಇದೇನು ಮೈನಸ್ ಇದೆ ಇಲ್ಲಿ, ಇದು ಮೈನಸ್ ಹಾಕಬೇಕು, ಇದು is equal to ಅದು is equal to ಹಾಕ್ಬೇಕು ಇಲ್ಲಿ. ಅಂದರೆ ಈ ಎರಡನೇ ಆಪ್ಷನ್ದಲ್ಲಿರುವಂಥ ಚಿಹ್ನೆಗಳೇನು ಮಾಡಬೇಕು, ಎಲ್ಲೆಲ್ಲಿ ಸ್ಟಾರ್ ಇದೆ ಅಲ್ಲಿ ಬರ್ಕೋತ ಹೋಗ್ಬೇಕು ಸ ಕ್ರಮದ ಪ್ರಕಾರ. ಫಸ್ಟ್ ಸ್ಟಾರ್ ಇದ್ದಲ್ಲಿ ಪ್ಲಸ್ ಹಾಕ್ರಿ, ಸೆಕೆಂಡ್ ಸ್ಟಾರಲ್ಲಿ ಇಂಟು ಹಾಕ್ರಿ, ಥರ್ಡ್ ಸ್ಟಾರ್ ಇದ್ದಲ್ಲಿ ಡಿವೈಡ್ ಹಾಕಬೇಕು, ಫೋರ್ತ್ ಸ್ಟಾರ್ ಇದ್ದಲ್ಲಿ ಏನು ಚಿಹ್ನೆ ಅದು ನೋಡಿ ಇಲ್ಲಿ ಮೈನಸ್ ಅದ, ಇಲ್ಲಿ ಲಾಸ್ಟ್ ಈಕ್ವಲ್ ಟು ಅದು. ಓಕೆ, ಈ ರೀತಿ ಬಿಡಿಸಿದಾಗ ಏನು ಬರ್ತದೆ ನೋಡೋಣ. Two plus six into four divided by eight ಈಕ್ವಲ್ ಟು ಎಷ್ಟು ಬರಬೇಕು? ತ್ರೀ. ನೋಡೋಣ ಈಗ ಮೊದಲೇನು ಮಾಡಬೇಕು? ಡಿವೈಡ್. ಓಕೆ, ಮೊದಲೇ ಟೂ ಹಾಗೆ ಬರ್ಕೊಳ್ಳೋಣ. ಪ್ಲಸ್ ಎರಡು ಮಲ್ಟಿಪ್ಲೈ ಮಾಡಿದ್ರೆ ನೋಡಿ ಆರು ನಾಲ್ಕು ಇಪ್ಪತ್ನಾಲ್ಕು ಭಾಗಿಸು ಎಂಟು ಮೈನಸ್ ಎರಡು ಈಕ್ವಲ್ ಟು ಮೂರು ಮಾಡೋಣ. ಈಗ ಟೂ ಪ್ಲಸ್ ಈಗ ಡಿವೈಡ್ ಮಾಡೋಣ. ಎಂಟಕ್ಕೆ ಮೂ ಎಂಟಕ್ಕೆ ಇಪ್ಪತ್ನಾಲ್ಕರಿಂದ ಭಾಗಿಸಿದ್ರೆ ಎಂಟು ಮೂರಲೆ ಇಪ್ಪತ್ನಾಲ್ಕು ಮೈನಸ್ ಎರಡು ಈಕ್ವಲ್ ಟು ತ್ರೀ ಆಗ್ತದೆ. ಇಲ್ಲಿ ಪ್ಲಸ್ ಟು ಮೈನಸ್ ಟು ಹೋದರೆ ಇಲ್ಲಿ ಉಳಿತು ಮೂರು ಉಳಿತು, ಈಕ್ವಲ್ ಟು ಮೂರು ಅಲ್ವಾ? ಎರಡು ಎಡಭಾಗ ಈಕ್ವಲ್ ಟು ಬಲಭಾಗ ಆಯ್ತಲ್ಲ, ಮೂರು ಈಕ್ವಲ್ ಟು ಮೂರು ಅಂದ್ರೆ ಆಪ್ಷನ್ ಟು ನಮಗೆ ಸರಿ ಉತ್ತರ ಆಗ್ತದೆ. ಆನ್ಸರ್ ಯಾವುದು? ಎರಡನ್ನು ಬರೀಬೇಕು ನೀವು ವಿದ್ಯಾರ್ಥಿಗಳು. ಓಕೆ ಓಕೆ ವಿದ್ಯಾರ್ಥಿಗಳು, ಇಲ್ಲಿ ನೋಡ್ಬೋದು ಇದು ಕ್ವಶನ್ ನಮ್ಗೆ ಚೇಂಜ್ ಇದೆ ನೋಡಿ. ಇಲ್ಲಿ ಕೊಟ್ಟಿರುವ ಸಮೀಕರಣದಲ್ಲಿ ಯಾವ ಚಿಹ್ನೆಗಳು ಸಂಖ್ಯೆಗಳನ್ನು ಅದಲು ಬದಲು ಮಾಡಿದಾಗ ಸಮೀಕರಣವು ಸರಿಯಾಗುತ್ತದೆ ಎಂಬುದನ್ನು ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. In the given equation find which of the following in interchange of sign or number would make the equation correct ಅಂತ ಕೇಳಿದ್ದಾನೆ. ಅಂದರೆ ಏನು ಮಾಡ್ಬೇಕು ನೀವು ಇಲ್ಲಿ ವಿದ್ಯಾರ್ಥಿಗಳು ಅರ್ಥ ಮಾಡ್ಕೋಬೇಕು, ಸಂಖ್ಯೆ ಬದಲಾಯಿಸಬೇಕು ಅಥವಾ ಚಿಹ್ನೆಗಳನ್ನು ಬದಲಾಯಿಸಬೇಕು ಅನ್ನೋದನ್ನು ನೋಡ್ಕೋಬೇಕಾಗುತ್ತೆ. ಸಿಕ್ಸ್ತ್ ಕ್ವಶನ್ ಏನಿದೆ, eight by two eight divided by two equal to thirty plus three ಕೊಟ್ಟಿದ್ದಾರೆ. ಇಲ್ಲೇನು ಸಂಖ್ಯೆಯನ್ನು ಬದಲಾಯಿಸಬೇಕಾ ಮತ್ತು ಚಿಹ್ನೆಯನ್ನು ಬದಲಾಯಿಸಬೇಕಾ ಅಂತ ನೋಡೋಣ. ಆಪ್ಷನ್ ಒನ್ ಇದೆ ಏಟ್ ಆ್ಯಂಡ್ ತ್ರೀ ಅಂತ ಕೊಟ್ಟಿದ್ದಾನೆ. ಅಂದರೆ ಎಂಟು ಮತ್ತು ಮೂರನ್ನು ನೀವು ಬದಲಾಯಿಸ್ಬೋದಾ? ಬದಲಾಯಿಸಿದ್ರೆ ಇದು ಎಡಭಾಗ ಈಕ್ವಲ್ ಟು ಬಲಭಾಗ ಆಗುತ್ತೆ ಅಂತ ಚೆಕ್ ಮಾಡಬೇಕು. ಅಂದರೆ ಏಟ್ ಇದ್ದಲ್ಲಿ ಏನು ಮಾಡ್ಬೇಕು ನೋಡಿ, ತ್ರೀ ಬರ್ಕೊಳ್ಬೇಕು. ತ್ರೀ ಇದ್ದಲ್ಲಿ ಏನು ಬರ್ಕೋಬೇಕು ನಾವು? ಏಟನ್ನು ಬರೀಬೇಕು. ಯಾವ ರೀತಿ ಅಂತ ಲೆಕ್ಕ ಬಿಡಿಸೋಣ. ಈಗ ಏನಿದೆ, three divided by two equal to thirty plus eight ಮಾಡಿದ್ರೆ ಸರಿ ಆಗ್ತದೆ. ಇದು ಮೂರಕ್ಕೆ ಎರಡರಿಂದ ಭಾಗಿಸ್ರೆ ಬರೋದಿಲ್ಲ, ಮೂವತ್ತು ಪ್ಲಸ್ ಎಂಟು ಕೊಡ್ತಾರೆ ಮೂವತ್ತೆಂಟು ಆಗ್ತದೆ. ಅಂದರೆ ಆಪ್ಷನ್ ಒನ್ನು ನಮಗೆ ಸರಿ ಹೊಂದೋದಿಲ್ಲ. ಅಂದರೆ ಎಂಟು ಮತ್ತು ಮೂರನ್ನು ಇಂಟರ್ಚೇಂಜ್ ಮಾಡೋದ್ರಿಂದ ಈ ಲೆಕ್ಕ ಸರಿಯಾಗಲ್ಲ. ನೆಕ್ಸ್ಟ್ ಆಪ್ಷನ್ ಟೂ ಅನ್ನು ಚೆಕ್ ಮಾಡ್ಬೇಕು. ಅದೇ ರೀತಿ ಇಲ್ಲಿ ಟೂ ಆ್ಯಂಡ್ ತರ್ಟಿ ಚೆಕ್ ಮಾಡಿರಿ ಅಂತ ಹೇಳ್ತಾನೆ. ಟೂ ಇದ್ದಲ್ಲಿ ತರ್ಟಿ ಬರ್ಕೋಬೇಕು, ತರ್ಟಿ ಇದ್ದಲ್ಲಿ ಟೂ ಅನ್ನು ಬರೆಯೋಣ. ಇಲ್ಲಿ ತರ್ಟಿ ಇಲ್ಲಿ ಟೂ ಇಂಟರ್ಚೇಂಜ್ ಮಾಡ್ತಾಯಿದ್ದೀವಿ, ಬದಲಾಯಿಸ್ತಾ ಇದ್ದೀವಿ, ಅದಲು ಬದಲು ಮಾಡ್ತಾ ಇದ್ದೀವಿ ಅಲ್ವಾ. ಈಗ ನಾವೇನು ಮಾಡೋಣ, eight divided by thirty equal to two plus three, ಇದನ್ನು ಸರಿ ಹೋಗೋದಿಲ್ಲ. ಯಾಕೆ? ಮೂವತ್ತಕ್ಕೆ ಎಂಟರಿಂದ ಭಾಗ ಆಗೋದಿಲ್ಲಲ್ಲ, ಪೂರ್ಣ ಸಂಖ್ಯೆ ಬರೋಲ್ಲ. ಇಲ್ಲಿ ಎರಡು ಮೂರು ಕೂಡಿಸ್ರೆ ಐದು ಆಗ್ತದೆ. ಹಾಗಾಗಿ ಇದು ಸಹ ತಪ್ಪಾಗ್ತದೆ. ಅಂದರೆ ಸಂಖ್ಯೆಗಳ ಅದಲು ಬದಲು ಏನಾಯಿತು, ತಪ್ಪಾಗ್ತಾಯಿದೆ. ನಾವು ಸೈನ್ ಚಿಹ್ನೆಗಳನ್ನು ಅದಲು ಬದಲು ಮಾಡಿ ನೋಡೋಣ, ನೋಡಿದ್ರೆ ಬರ್ತದೆ ಅನ್ನೋ ಚೆಕ್ ಮಾಡಿ ನೋಡೋಣ. ಇದು is equal to and plus ಇದೆ ಮೂರನೇ ಆಪ್ಷನ್ನಲ್ಲಿ, ಈಕ್ವಲ್ ಟು ಆ್ಯಂಡ್ ಪ್ಲಸ್. ಇಲ್ಲಿ ಈಕ್ವಲ್ ಟು ಇದ್ದಲ್ಲಿ ಏನು ಮಾಡಬೇಕು ನೀವು? ಪ್ಲಸ್ಸನ್ನು ಬದಲಾಯಿಸ್ಕೋಬೇಕು. ಪ್ಲಸ್ ಇದ್ದಲ್ಲಿ ಏನು ಮಾಡಬೇಕು? ಈಕ್ವಲ್ಸು ಮಾಡಬೇಕು. ಓಕೆ, ಮಾಡಿ ನೋಡೋಣ. ಏಟ್ ಡಿವೈಡೆಡ್ ಬೈ ಟು, ಇಲ್ಲೇನು ಮಾಡಬೇಕು? ಈಕ್ವಲ್ ಟು ಇದ್ದಲ್ಲಿ ಪ್ಲಸ್ ಬರ್ಕೋಬೇಕು. ಇಲ್ಲಿ ಪ್ಲಸ್, ಇಲ್ಲಿ ತರ್ಟಿ, ಇಲ್ಲಿ ಪ್ಲಸ್ ಇದ್ದಲ್ಲಿ ಏನು ಬರೀಬೇಕು? ಈಕ್ವಲ್ಸ್ ಬರೀಬೇಕು. ಈಕ್ವಲ್ ಜೀರೋ ಆಗ್ಬೇಕು ನಮಗೆ. ಆಗ್ತದಾ ನೋಡಿ. ಎರಡೊಂದಲೇ ಇದು ಭಾಗಿಸಿದ್ರೆ ಎಂಟಕ್ಕೆ ಎರಡರಿಂದ ಮೊದಲು ಭಾಗಾಕಾರ ಮಾಡಬೇಕು. ಎರಡೊಂದಲೇ ಎರಡು ನಾಲ್ಕಲೆ ಎಂಟು ಅಂದ್ರೆ ನಾಲ್ಕು ಪ್ಲಸ್ ಮೂವತ್ತು ಈಕ್ವಲ್ ಟು ಮೂರು. ಎಷ್ಟಾಗ್ತದೆ ನೋಡಿ, ಮೂವತ್ತ್ನಾಲ್ಕು ಪ್ಲ ಈಕ್ವಲ್ ಟು ಮೂರು ಸರಿ ಆಗ್ತದೆ? ತಪ್ಪ. ಅಂದರೆ ಇದನ್ನು Not equal to ಅಂದರೆ ಎಡಭಾಗ ಮತ್ತು ಬಲಭಾಗ ಏನಿಲ್ಲ, ಸಮ ಇಲ್ಲ ನೋಡಿ. ಓಕೆ, ಈ next option, fourth option divide and four ಇದೆ, ಡಿವೈಡ್ ಆ್ಯಂಡ್ ಪ್ಲಸ್ ಇದೆ ನೋಡಿ. ಡಿವೈಡ್ ಇದ್ದಲ್ಲಿ ಏನು ಮಾಡಬೇಕು ನೀವು? ಪ್ಲಸ್ ಹಾಕಬೇಕು. ಪ್ಲಸ್ ಇದ್ದಲ್ಲಿ ಡಿವೈಡ್ ಮಾಡಿ. ಇಲ್ಲಿ ಡಿವೈಡ್ ಇದ್ದಲ್ಲಿ ಏನು ಮಾಡೋಣ? ಪ್ಲಸ್ ಹಾಕೋಣ. ಇಲ್ಲಿ ಪ್ಲಸ್ ಇದ್ದಲ್ಲಿ ಏನು ಚಿಹ್ನೆ ಬದಲಾಯಿಸೋಣ? ಡಿವೈಡ್ ಮಾಡೋಣ. ಅಂದರೆ ಏನು? Eight plus two equal to thirty divided by three ಮಾಡೋಣ. ಸರಿ ಹೋಗ್ತದೆ ನೋಡಿ. ಎಂಟು ಎರಡು ಕೂಡಿಸ್ರೆ ಏಟಾಯಿತು? ಹತ್ತು ಆಗ್ತದೆ. ಮೂವತ್ತಕ್ಕೆ ಮೂರಿಂದ ಭಾಗಿಸ್ರೆ ಮೂರಂದಲೇ ಮೂರು ಹತ್ತಲೇ ಮೂವತ್ತು ಅಂದರೆ ಹತ್ತಾಯ್ತು. ಎರಡು ಸಮ ಆಯ್ತು. ಎಡಭಾಗ ಈಕ್ವಲ್ ಟು ಬಲಭಾಗ, R H S equal to L S S ಆಯ್ತು. ಹಾಗಾಗಿ ಆಪ್ಷನ್ ಫೋರ್ ನಮಗೆ ಸರಿ ಉತ್ತರ ಆಗ್ತದೆ ನೋಡಿ ವಿದ್ಯಾರ್ಥಿಗಳು. ಆನ್ಸರ್ ಫೋರ್ ಬರ್ತದೆ ನಮಗಿಲ್ಲಿ. ಓಕೆ, ಈ ರೀತಿ ಚಿಹ್ನೆಗಳನ್ನು ಮತ್ತು ಸಂಖ್ಯೆಗಳನ್ನು ಸಹ ಪರೀಕ್ಷೆಯಲ್ಲಿ ಕೇಳ್ತಾರೆ. ಯಾವ ರೀತಿ ಅದಲು ಬದಲು ಮಾಡಬೇಕು ಅನ್ನೋದನ್ನು ನೀವು ಇಲ್ಲಿ ಪ್ರಾಕ್ಟೀಸ್ ಮಾಡಿ ತಿಳ್ಕೋಬೇಕು. ನೆಕ್ಸ್ಟ್ ಕ್ವಶನ್ ನೋಡೋಣ. ನೆಕ್ಸ್ಟ್ ಕ್ವಶನ್ ಏನಿದೆ ಸೆವೆಂತ್ ನೋಡಿ. Sixteen minus twenty one equal to nine divided by three ಇದೆ. ಇಲ್ಲೇನು ಸಂಖ್ಯೆನ ಅದಲು ಬದಲು ಮಾಡಬೇಕಾ ಅಥವಾ ಚಿಹ್ನೆನ ಅದಲು ಬದಲಾಗಿ ಮಾಡಬೇಕಾ ಅನ್ನೋದನ್ನು ಚೆಕ್ ಮಾಡೋಣ ನೋಡೋಣ. ಆಪ್ಷನ್ ಒಂದರಲ್ಲಿ ಹದಿನಾರು ಪಾಯಿಂಟ್ ಒಂಬತ್ತಿದೆ, ಹದಿನಾರು ಮತ್ತು ಒಂಬತ್ತಿದೆ. ಅಂದರೆ ಹದಿನಾರು ಇದ್ದಲ್ಲಿ ಒಂಬತ್ತು ಬರೀಬೇಕು, ಒಂಬತ್ತಿದ್ದಲ್ಲಿ ಹದಿನಾರು ಮಾಡಿ. ಹದಿನಾರು ಇದ್ದಲ್ಲಿ ಎಷ್ಟು? ನೈನ್. ನೈನ್ ಇದ್ದಲ್ಲಿ ಏನು ಬರೀಬೇಕು? ಸಿಕ್ಸ್ಟೀನ್. ಇದು ಸರಿ ಹೋಗ್ತದೆ ನೋಡೋಣ. Nine minus twenty one sixteen mine divided by three ಆಗ್ತದೆ. ಸರಿ ಆಗ್ತದೆ. ಮೂರಿಂದ ಹದಿನಾರು ಪೂರ್ಣ ಭಾಗ ಹೋಗೋದಿಲ್ಲ, ಒಂಬತ್ತರಲ್ಲಿ ಇಪ್ಪತ್ತೊಂದು ಕಳೆಯೋಕ್ಕಾಗಲ್ಲ, ಎರಡು not equal to ಅಂದರೆ ಇದು ಹೊಂದೋದಿಲ್ಲ, ಸರಿ ಹೊಂದೋದಿಲ್ಲ. ನೆಕ್ಸ್ಟ್ ನೋಡೋಣ. ಟ್ವೆಂಟಿ ಒನ್ ಆ್ಯಂಡ್ ನೈನ್ ಅದ. ಟ್ವೆಂಟಿ ಒನ್ ಇದ್ದಲ್ಲಿ ಏನು ಬರೀಬೇಕು ನೀವು? ನೈನ್ ಬರೀಬೇಕು. ನೈನ್ ಇದ್ದಲ್ಲಿ ಟ್ವೆಂಟಿ ಒನ್ನನ್ನು ಬರೀಬೇಕು ವಿದ್ಯಾರ್ಥಿಗಳು. ಓಕೆ, ಬರೆಯೋಣ ಈಗ. Sixteen minus nine twenty one divided by ಎಷ್ಟು? ತ್ರೀ. ಹದಿನಾರಲ್ಲಿ ಒಂಬತ್ತನ್ನು ಕಳೆದ್ರೆ ಎಷ್ಟಾಗ್ತದೆ ನೋಡಿ? ಏಳು ಆಯ್ತಲ್ವ? ಓಕೆ, ಇಪ್ಪತ್ತೊಂದಕ್ಕೆ ಮೂರಿಂದ ನೀವು ಡಿವೈಡ್ ಮಾಡಿರಿ, ಮೂರೊಂದಲೇ ಮೂರು ಏಳೆ ಇಪ್ಪತ್ತೊಂದು. ಎಷ್ಟು ಬಂತು ಆನ್ಸರು? ಏಳು ಬಂತಲ್ಲ. ಎರಡು ಎಡಭಾಗ ಈಕ್ವಲ್ ಟು ಬಲಭಾಗ ಸರಿ ಆಗ್ತದೆ. ಹಾಗಾಗಿ ಆಪ್ಷನ್ ಯಾವುದು? ಎರಡು. ಆನ್ಸರ್ ಎರಡು ನಮಗೆ ಸರಿ ಉತ್ತರ ಆಗ್ತದೆ. ಆನ್ಸರ್ ಟೂ ಅಂತ ಬರೀಬೇಕು ವಿದ್ಯಾರ್ಥಿಗಳು. ಓಕೆ, ಈ ರೀತಿ ಇಂಟರ್ಚೇಂಜ್ ಮಾಡ್ತೀರಿ ನೀವು. ನೆಕ್ಸ್ಟ್ ಏಯ್ತ್ ಕ್ವಶನ್ ನೋಡಿ. ಇಲ್ಲಿ six equal to twenty three into three plus five ಇದೆ ಅಲ್ವಾ? ಇದರಲ್ಲಿ ಆಪ್ಷನ್ ಒನ್ ಇದೆ ಸಿಕ್ಸ್ ಆ್ಯಂಡ್ ಟ್ವೆಂಟಿ ತ್ರೀ, ಆರು ಮತ್ತು ಇಪ್ಪತ್ತ್ಮೂರನ್ನು ಇಂಟರ್ಚೇಂಜ್ ಮಾಡ್ತೀರಾ ಅಂತ ಚಿ ಕೇಳಿದ್ದಾರೆ. ಆರಿದ್ದಲ್ಲಿ ಏನು ಬರೀಬೇಕು ನೀವೀಗ? Twenty three and twenty three ಇದ್ದಲ್ಲಿ ಸಿಕ್ಸ್ ಬರೆಯೋಣ ಈಗ. Twenty three equal to six into three plus five ಮಾಡಬೇಕು. ಓಕೆ, ಮಾಡಿದ್ರೆ ಸರಿ ಹೊತ್ತು ನೋಡಿ. ಇಲ್ಲಿ ಟು ಇಪ್ಪತ್ತ್ಮೂರು ಆಗ್ತದೆ. ಇಲ್ಲಿ ಆರು ಮೂರಲೆ ಹದಿನೆಂಟು ಪ್ಲಸ್ ಐದು ಮಾಡಿರಿ, ಎಷ್ಟಾಗ್ತದೆ? ಅದು ಏಯ್ಟೀನ್ ಪ್ಲಸ್ ಫೈವ್ ಮಾಡಿದ್ರೆ ಟ್ವೆಂಟಿ ತ್ರೀ ಆಯ್ತಲ್ವ? Twenty three equal to twenty three ಅಂದ್ರೆ ಏನು? L H S equal to R H S ಎರಡು ಸಮ ಅದು ಅಂದರೆ ಫಸ್ಟ್ ಆಪ್ಷನ್ನೇ ನಮಗೆ ಸರಿ ಉತ್ತರ ಬರ್ತದೆ. ಆನ್ಸರ್ ಫಸ್ಟ್, ಇದು ಸರಿ ಉತ್ತರ ಆಗ್ತದೆ ವಿದ್ಯಾರ್ಥಿ. ಓಕೆ, ಈ ರೀತಿ ಈಸಿ ಕ್ವಶನ್ನು ಒಂದ್ಸಲ ಕೇಳ್ತಾರೆ, ನೀವು ಮಾಡಬೇಕು. ನೆಕ್ಸ್ಟು ಒಂಬತ್ತನೇ ಕ್ವಶನ್ ನೋಡಿ. Ninety one equal to seven plus thirty six divide divided by fifty four minus five ಇದೆ. ಓಕೆ, ಇದರಲ್ಲಿ ಯಾವುದು ninety one and fifty four change ಮಾಡಬೇಕಾ ಅಥವಾ ಸೆವೆನ್ ಆ್ಯಂಡ್ ಫೈವ್ ಚೆಕ್ ಮಾಡಬೇಕಾ, ಪ್ಲಸ್ ಆ್ಯಂಡ್ ಡಿವೈಡ್ ಮಾಡಬೇಕಾ ಅಥವಾ ಈಕ್ವಲ್ ಟು ಆ್ಯಂಡ್ ಡಿವೈಡ್ ಮಾಡಬೇಕಾ ಅಂತ. ಇಲ್ಲಿ ನಾವು ಒಂದನ್ನು ನಿಮಗೆ ಹೇಳ್ಕೊಡ್ಲಿ, ಯಾವುದು? Ninety one and fifty four change ಮಾಡೋಣ. ನೈಂಟಿ ಒನ್ ಇದ್ದಲ್ಲಿ ಫಿಫ್ಟಿ ಫೋರ್ ಬರೀಬೇಕು, ಆ್ಯಂಡ್ ಫಿಫ್ಟಿ ಫೋರ್ ಇದ್ದಲ್ಲಿ ಏನು ಬರೀಬೇಕು? ನೈಂಟಿ ಒನ್ನನ್ನು ಚೆಕ್ ಮಾಡಬೇಕು. ಸರಿ ಆಗ್ತದಾ ನೋಡೋಣ. Fifty four equal to seven plus thirty six divided by ಇಲ್ಲಿ ನೈಂಟಿ ಒನ್ ಬರಿಬೇಕು, ಮೈನಸ್ ಫೈವ್. ಇಲ್ಲಿ ನೀವು ನೋಡಿದ್ರೆ ಡಿವೈಡ್ ಮಾಡ್ಲಿಕ್ಕೆ ನೋಡಿ, ಇಲ್ಲಿ ತರ್ಟಿ ಸಿಕ್ಸ್ ಇದೆ, ಇಲ್ಲಿ ತೊಂಬತ್ತೊಂದು ಇದೆ. ಎರಡು ಸಂಖ್ಯೆಗಳು ಪೂರ್ಣವಾಗಿ ಭಾಗ ಹೋಗೋದಿಲ್ಲ. ಹಾಗಾಗಿ ಇದು ಸರಿ ಅಂದಲ್ಲ ಅಂತ ನೀವು ಡಿಸೈಡ್ ಮಾಡಬೇಕು ವಿದ್ಯಾರ್ಥಿಗಳು ಬೇಗವಾಗಿ. ನೆಕ್ಸ್ಟ್ ನೋಡಿದ್ರೆ ಸೆವೆನ್ ಆ್ಯಂಡ್ ಫೈವ್ ಮಾಡಬೇಕು. ಸೆವೆನ್ ಮತ್ತು ಸೆವೆನ್ ಇದ್ದಲ್ಲಿ ಏನು ಬರೀಬೇಕು? ಫೈವ್ ಬರೀಬೇಕು. ಫೈವ್ ಇದ್ದಲ್ಲಿ ಸೆವೆನ್ ಮಾಡಬೇಕು. ಈ ರೀತಿ ಚೆಕ್ ಮಾಡಿ ನೋಡ್ಬೇಕು. ಹಾಗಾಗಿ ನಾನು ಡೈರೆಕ್ಟಾಗಿ ನಿಮ್ಗೆ ಹೇಳೋ ಆನ್ಸರ್ ಯಾವ್ದು ಬರುತ್ತೆ ಅಂತ ಫೋರ್ತ್ ಆಪ್ಷನ್ ನಾವು ಮಾಡಿದ್ರೆ ಸರಿ ಆಗ್ತದೆ ನೋಡಿ. ಫೋರ್ತ್ ಆಪ್ಷನ್ ಏನಿದೆ, ಈಕ್ವಲ್ ಟು ಇದ್ದಲ್ಲಿ ಏನು ಮಾಡಬೇಕು ನೀವು? ಡಿವೈಡ್ ಮಾಡಬೇಕು. ಈಕ್ವಲ್ ಟು ಎಲ್ಲಿದೆ ಅಲ್ಲ ಇಲ್ಲಿ ಡಿವೈಡ್ ಮಾಡೋಣ. ಇಲ್ಲಿ ಡಿವೈಡ್ ಇದ್ದಲ್ಲಿ ಏನು ಮಾಡಬೇಕು? ಈಕ್ವಲ್ ಟು ಮಾಡಬೇಕು. ಅಂದರೆ ninety one divided by seven plus thirty six, ಇಲ್ಲಿ ಡಿವೈಡ್ ಇದ್ದಲ್ಲಿ ಏನು ಮಾಡಬೇಕು? ಈಕ್ವಲ್ ಟು ಬರೀಬೇಕು. ಫಿಫ್ಟಿ ಫೋರ್ ಮೈನಸ್ ಫೈವ್ ಮಾಡಬೇಕು. ಓಕೆ, ನೈಂಟಿ ಒನ್ಗೆ ನೀವು ಏಳರಿಂದ ಡಿವೈಡ್ ಮಾಡಿರಿ, ತೊಂಬತ್ತೊಂದಕ್ಕೆ ಎಷ್ಟರಿಂದ ಭಾಗಿಸ್ಬೇಕು? ಏಳರಿಂದ. ಏಳೊಂದಲೇ ಏಳು ಆಗ್ತಲ್ವ, ಎರಡು ಉಳಿತು, ಏಳು ಮೂರಲೆ ಇಪ್ಪತ್ತೊಂದು. ಈ ರೀತಿ ಗುಣ ಅದು ಡಿವೈಡ್ ಮಾಡ್ಕೊಂಡು ಬರಿಬೇಕು, ಬರಿಬೋದು. ಅಥವಾ ನೇರವಾಗಿ ನೀವು ಡಿವೈಡ್ ಮಾಡಿದ್ರೆ ಡೈರೆಕ್ಟ್ ಹದಿಮೂರು ಬರ್ತದೆ, ಪ್ಲಸ್ ಮೂವತ್ತಾರು ಮಾಡ್ತೀರಿ. ಐವತ್ನಾಲ್ಕರಲ್ಲಿ ಐದನ್ನು ಕಳೀರಿ ಎಷ್ಟಾಗ್ತದೆ ನೋಡಿರಿ, ಫಾರ್ಟಿ ನೈನ್ ಆಗ್ತದೆ. ಅಂದರೆ ಈ ಎರಡು ಕೂಡಿಸ್ದ್ರೂ ನಮಗೆ ಫಾರ್ಟಿ ನೈನ್ ಆಗ್ತದೆ, ಈಕ್ವಲ್ ಟು ಫಾರ್ಟಿ ನೈನ್. ಎರಡು ಬಲಭಾಗ ಈಕ್ವಲ್ ಟು ಎಡಭಾಗ ಸರಿ ಆಯಿತಾ? ಹಾಗೆ ಆಪ್ಷನ್ ಯಾವುದು? ನಾಲ್ಕು. ಆನ್ಸರ್ ನಾಲ್ಕು ಆಪ್ಷನನ್ನು ಬರಿಬೇಕು ವಿದ್ಯಾರ್ಥಿಗಳು. ಓಕೆ, ಈಗ ನೆಕ್ಸ್ಟ್ ಟೆಂತ್ ಕ್ವಶನ್ ನೋಡೋಣ. ಲಾಸ್ಟ್ ಕ್ವಶನ್ ಇದೆ ವಿದ್ಯಾರ್ಥಿಗಳಿದು. ಇದು ಯಾವ ರೀತಿ ಇದೆ ಅಂತ ನೋಡೋಣ. Fourteen into twenty two plus five divided by two in two equal to eighty one ಇದೆ. ಚಿಹ್ನೆಯನ್ನು ಬದಲಾಯಿಸಬೇಕಾ ಮತ್ತು ಸಂಖ್ಯೆಯನ್ನು ನೀವು ಬದಲಾಯಿಸ್ಬೇಕಂತಂದರೆ ನೋಡ್ರಿ, ಇಲ್ಲಿ ಆಪ್ಷನ್ ಟೂ ಇದೆ. ಆಪ್ಷನ್ ಟೂ ಯಾವುದು? ಇದು ಇದೆಲ್ಲ ಇದು ಸರಿ ಹೊಂದುತ್ತದೆ. ಯಾವ ರೀತಿ? ಟ್ವೆಂಟಿ ಟೂ ಇದ್ದಲ್ಲಿ ಫೈವನ್ನು ಆ್ಯಡ್ ಮಾಡಿರಿ, ಫೈವ್ ಇದ್ದಲ್ಲಿ ಟ್ವೆಂಟಿ ಟು ಟ್ವೆಂಟಿ ಟೂ ಅನ್ನು ಆ್ಯಡ್ ಮಾಡೋಣ. ಟ್ವೆಂಟಿ ಟೂ ಇಲ್ಲಿದೆಯಲ್ಲ, ಇಲ್ಲಿ ಏನು ಮಾಡಬೇಕು? ಫೈವ್ ಮಾಡಿರಿ. ಫೈವ್ ಇದ್ದಲ್ಲಿ ಏನು ಮಾಡಿರಿ? ಟ್ವೆಂಟಿ ಟೂ ಮಾಡೋಣ. ಓಕೆ, ಯಾವ ರೀತಿ ಅಂತ ಚೆಕ್ ಮಾಡೋಣ. Fourteen into five plus twenty two divided by two equal to eighty one ಆಗ್ತದೆ ನಮ್ಗೆ. ಮೊದಲು ಏನು ಮಾಡೋಣ, ಇಲ್ಲಿ ಎರಡು ಗುಣ ಗುಣಾಕಾರ ಮಾಡ್ಕೋಬೋದು ನೀವು. ಫಸ್ಟಿಗೆ ಹದಿನಾಲ್ಕೈದಲೇ ಎಷ್ಟು ನೋಡಿ, ಹದಿನಾಲ್ಕೈದಲೇ ಎಪ್ಪತ್ತು ಪ್ಲಸ್ ಎರಡು ಭಾಗಿಸ್ರೆ ಎರಡಕ್ಕೆ ನಾ ಇಪ್ಪತ್ತೆರಡು ಭಾಗಿಸ್ ಭಾಗಿಸಿದ್ರೆ ಹನ್ನೊಂದು ಆಗ್ತದೆ, ಈಕ್ವಲ್ ಟು ಎಂಬತ್ತೊಂದು. ಎಪ್ಪತ್ತೊಂಬತ್ತು ಹನ್ನೊಂದನ್ನು ಕೂಡಿಸಿದ್ರೆ ಎಂಬತ್ತೊಂದು ಈಕ್ವಲ್ ಟು ಎಂಬತ್ತೊಂದು ಸರಿ ಆಯಿತು. L H S equal to R H. ಆಗ ಆಪ್ಷನ್ ಟೂ ನಮಗೆ ಸರಿ ಉತ್ತರ ಆಗ್ತದೆ. ಆನ್ಸರ್ ಟೂ ಅಂತ ಬರೀಬೇಕು. ಓಕೆ, ಇದ್ದರೆ ಈ ರೀತಿ ನೀವು ಚಿಹ್ನೆಗಳನ್ನು ಅದಲು ಬದಲು ಮಾಡೋದು ಅಥವಾ ಚಿಹ್ನೆಗಳನ್ನು ಆದೇಶ ಮಾಡುವಂಥ ಲೆಕ್ಕಗಳು ಎನ್ ಎಮ್ ಎಮ್ ಎಸ್ ಮತ್ತು N T S ಪರೀಕ್ಷೆಯಲ್ಲಿ ಕೇಳ್ತಾರೆ. ಇವುಗಳನ್ನು ಹೆಚ್ಚಿಗೆ ಪ್ರಾಕ್ಟೀಸ್ ಮಾಡಿರಿ ವಿದ್ಯಾರ್ಥಿಗಳು. ಓಕೆ, ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಇನ್ನೂ ಹೆಚ್ಚಿನ ಲೆಕ್ಕಗಳನ್ನು ತಿಳ್ಕೊಳ್ಳೋಣ ಅಂತ ಹೇಳ್ತಾ ವಿದ್ಯಾರ್ಥಿಗಳು ಇಲ್ಲಿವರೆಗೂ ಈ ವಿಡಿಯೋವನ್ನು ವೀಕ್ಷಿಸಿದ್ರಿ, ತಮಗೆಲ್ಲ ಆತ್ಮೀಯವಾದ ಧನ್ಯವಾದಗಳು.